ಹಾಂ, ಅಮ್ಮ ಚೈನಾ ಏನಕ್ಕೆ
ಅಮ್ಮ ಟೈನು ಟಚ್ಚು
ಟಚ್ ಮಾಡ್ತೀಯಾ? ಹೆಂಗೆ ಟಚ್ ಮಾಡ್ತೀಯಾ?
ಕೈ ಕೈ.
ಹೆಂಗೆ? ದಿತಿ, ಏ ದಿತಿ, ಏಯ್ ಏ ದಿತಿ, ಇಲ್ಲಿ ನೋಡಿಲ್ಲಿ Diti. Hello, hi friends, welcome back to my YouTube channel. So ಇವತ್ತು ಯಾವ day? Thursday, sorry sorry Wednesday. So ಇವತ್ತು ನಮ್ಮ ನಾನು ಹುಟ್ಟಿ ಬೆಳೆದಿದ್ದು ಊರು ಅವಲಹಳ್ಳಿ. ಸೊ ಅದರದ್ದು ಜಾತ್ರೆ ಇದೆ ಇವತ್ತು. ಸೊ ಹೋಗ್ತಾ ಇದ್ದೀವಿ. ಅಂದರೆ ಇವಾಗಲ್ಲಿ ನಾ ಅಮ್ಮ ಅವರೆಲ್ಲ ಶಿಫ್ಟ್ ಆಗಿಬಿಟ್ಟಿದ್ದಾರೆ ಬೇರೆ ಕಡೆ, ಅಲ್ಲಿಲ್ಲ. ಇವಾಗ ನಾವು ಹೇಮು ಅವರು ರಿಲೇಟಿವ್ಸ್ ಇದ್ದಾರೆ, ಅವರ ಹಬ್ಬ ಮಾಡ್ತಿದ್ದಾರೆ, ಕರೆದಿದ್ದಾರೆ. ಇವಾಗ ನಾವೆಲ್ಲ ರೆಡಿಯಾಗಿದ್ದೀವಿ, ಹೋಗ್ತಾ ಇದ್ದೀವಿ. ನಮ್ಮ ಚಿನ್ನಿಮ್ಮನೂ ರೆಡಿಯಾಗಿದ್ದಾಳೆ. ದಿತಿ, ದಿತಿ, ಆಯ್ ಮಾಡೋ. ಹ್ಞೂ, ಯಾಕೆ ಕೋಪ ಮಾಡ್ಕೊಂಡಿದ್ಯಾ? ನೋಡಿದ್ರೆ ಎಷ್ಟು ಕ್ಯೂಟಾಗಿ ಕಾಣಿಸ್ತದೆ ಅಲ್ಲ ನಮ್ಮ ಚಿನ್ನಿಮ್ಮ. ಅಮ್ಮ ಹಾಯ್ ಹೇಳಮ್ಮ, ದಿತಿ ಹಾಯ್ ಹೇಳಮ್ಮ. ದಿತಿ ಅವಳಿಗೆ ಫುಲ್ಲು ನಿದ್ದೆ ಬಂದುಬಿಟ್ಟಿದೆ. ಅವಳಿಗೆ ಇವಾಗ ಫಸ್ಟ್ ನಿದ್ದೆ ಮಾಡಿಸ್ಬಿಡ್ಬೇಕು. ಸೊ ನೋಡೋಣ, ಅಲ್ಲಿ ಹೋದ್ಮೇಲೆ ಏನಾದರೂ ವೀಡಿಯೋ ಮಾಡೋದಕ್ಕಾದರೆ ಮಾಡ್ತೀನಿ. ಯಾಕಂದರೆ ಈ ನಮ್ಮ ಹೇಮು ಅವ್ರ ಫ್ಯಾಮಿಲಿ ಸೈಡ್ ಯಾರೂ ಅಷ್ಟಾಗಿ ಕ್ಯಾಮ್ರಾಗೆ ಸಪೋರ್ಟ್ ಮಾಡೋದಿಲ್ಲ, ಅವ್ರಿಗೆ ಅಷ್ಟಾಗಿ ಇಂಟ್ರೆಸ್ಟು ಇರೋದಿಲ್ಲ. ಸೊ ನೋಡೋಣ, ಆದರೆ ನನ್ನ ಲಾಗಲ್ಲಿ ಆ್ಯಡ್ ಮಾಡ್ತೀನಿ.
ಅಮ್ಮ ಟೈನು ಅಮ್ಮ ಟೈನು ಅಮ್ಮ ಟೈನು ಅಮ್ಮ ಟೈನು ಅಮ್ಮ ಟೈನು
ಏನಮ್ಮ? ಹಾಂ, ಅಮ್ಮ ಚೈನಾ ಏನಕ್ಕೆ
ಟಚ್ಚು
ಟಚ್ ಮಾಡ್ತೀಯಾ? ಹೆಂಗೆ ಟಚ್ ಮಾಡ್ತೀಯಾ?
ಕೈ ಕೈ.
ಹೆಂಗೆ? ಕೈಯಲ್ಲ? ಹ್ಞೂ, ಸರಿಮ್ಮ.
ಹ್ಞೂ
ನಮ್ಮ
ನಮ್ಮ ಮನೆಗೆ ಹೋಗೋಣ ಇವಾಗ.
ಎಲ್ಲೋಗೋಣಮ್ಮ?
ನಮ್ಮ
ಮನೆ.
ನಮ್ಮ.
ಊಟ ಎಲ್ಲ ಮುಗಿಸ್ಕೊಂಡು ಅರಶಿನ ಕುಂಕುಮ ಎಲ್ಲ ತಗೊಂಡು ಮತ್ತೆ ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಹೊರಟ್ರಿ ನಾವು ಅಲ್ಲಿಂದ. ಮನೆಗೆ ಬರೋ ಅಷ್ಟ್ರಲ್ಲಿ ಫುಲ್ಲು ಬಿಸಿಲು, ಫುಲ್ಲು ಟಯರ್ಡ್ ಆಗೋದ್ರಿ.
ದಿತಿ, ಏ ದಿತಿ, ಏ ಏ ದಿತಿ, ಇಲ್ಲಿ ನೋಡಿಲ್ಲಿ ದಿತಿ. ಫುಲ್ಲು ಟಯರ್ಡ್ ಆಗಿತ್ತಲ್ವ ಮನೆಗೆ ಬರೋ ಅಷ್ಟರಲ್ಲಿ. ಸೊ ಚಿನ್ನಿಮ್ಮಗೆ ಫುಲ್ಲು ಸ್ವಲ್ಪ ಬಾಡಿ ಕೂಲ್ ಮಾಡೋಣ ಅಂತ ಅವ್ರ ಪಪ್ಪ ಆ ಪೂಲ್ಗೆ ಒಂಚೂರು ನೀರು ಹಾಕಿಬಿಟ್ಟು ಕೂರಿಸಿದ್ರು, ಆಟ ಆಡ್ಕೊಂಡಿರಲಿ ಒಂದು ಸ್ವಲ್ಪ ಹೊತ್ತು ಅಂತ ಅಂದ್ಬಿಟ್ಟು.
ಏನು ಹುಷಾರು ಜಿಯಾ.
ಸೊ ಆಟ ಆಡ್ಕೊಂಡಿದ್ದಾಳೆ ನಮ್ಮ ಚಿನ್ನಿಮ್ಮ ಅಂತೂ.
ಹಾ, ಹ್ಞೂ, ಅಲ್ಲಿ ಕೂರ್ಸ್ಕೊಂಬಿಡು.
ನಾನು ಬರಲ್ಲಮ್ಮ.
ಇಲ್ಲಿ ಕೂರ್ಸಪ್ಪ. ಓಂ ನಮಃ ಶಿವಾಯ. ನೀನು ಇಮ್ಮ ಏನು ಒರ್ಸ್ಕೋ ಕಾಲು, ಉಜ್ಜು ಚೆನ್ನಾಗಿ. ಹ್ಞೂ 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 ಆಯ್ತು. ಹ್ಞೂ ಹ್ಞೂ ಬಿಡು. ವಾ.
ಮಧ್ಯಾಹ್ನ ಮನೆಗೆ ಬಂದರೆ ಫುಲ್ಲು ಮಳೆ ಸ್ಟಾರ್ಟ್ ಆಗೋಯ್ತು, ಫುಲ್ಲು ಜೋರಾಗಿ ಮಳೆ ಬರ್ತಿತ್ತು. ಸೊ ಕ್ಲೈಮೇಟ್ ಒಂಥರ ಚೆನ್ನಾಗಿತ್ತು. ಸೊ ಇದು ನೆಕ್ಸ್ಟ್ ಡೇ ನನಗೆ ಫುಡ್ food poisoning ಆಗಿಬಿಟ್ಟು ಫುಲ್ಲು high fever ಆಗಿಬಿಟ್ಟಿತ್ತು. ಸೊ ಡಾಕ್ಟರ್ ಹತ್ರ ಸರಿ ಹೋಗಿ ಚೆಕ್ ಮಾಡಿಕೊಂಡು ಟ್ಯಾಬ್ಲೆಟ್ಸ್ ತಗೊಂಡು ಬರೋಣ ಅಂತ ಹೋದರೆ ಅವ್ರು ನನಗೆ ಡ್ರಿಪ್ಸ್ ಹಾಕ್ಸಿನೇ ಮಲಗಿಸ್ಬಿಟ್ರು. ಸೊ ಅಲ್ಲೇ ಟೂ ಅವರ್ಸ್ ಹಾಸ್ಪಿಟಲಲ್ಲಿದ್ದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸ್ವಲ್ಪ ಅಲ್ಲೇ ಫೀವರ್ ಕಡಿಮೆ ಆದಮೇಲೆ ಕಳಿಸ್ಕೊಟ್ಟಿದ್ದಾರೆ. ಸೊ ಈಗ ಸ್ವಲ್ಪ ಬೆಟರ್ ಆಗಿದೆ. ಮತ್ತು ಈ ಲಾಗ್ ಬಂದು ಒಂದು ವೀಕು ಒಂದು ಫಿಫ್ಟೀನ್ ಡೇಸ್ ಹಳೇದಿದು. ಸೊ ನಂಗೆ ಎಡಿಟ್ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ, ಸೊ ಅದಕ್ಕೆ ಆಗಲಿಲ್ಲ ಅಪ್ಲೋಡ್ ಮಾಡೋದಕ್ಕೆ. ಸೊ ಈಗ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮತ್ತು ಇದು ಒಂದು ಶಾರ್ಟ್ ಲಾಗ್ ಆಗಿತ್ತು. ಸೊ ಹೋಪ್ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends, bye.